ಕನ್ನಡ ಇದ್ದಿದ್ರೆ, ಕನ್ನಡಿಗ ಕರ್ನಾಟಕನ ಕಾಳಜಿ ಅಭಿಮಾನ ಇದ್ದಿದ್ರೆ ಇವತ್ತು ಆ ಎಪ್ಪತ್ತಾರು ಸಾವಿರ ಮಕ್ಕಳು ಕನ್ನಡ ಓದ್ದೋರು ಕನ್ನಡ ಓದ್ದೋರು ಬೀದಿ ನಿಂತ್ಕೋತಿರ್ಲಿಲ್ಲ. ಪರಮ ಪೂಜ್ಯ ಸದ್ಗುರು ಶ್ರೀ ಗುರು ಕನ್ನಡದ ಜಗದ್ಗುರು ಶ್ರೀ ಪ್ರಭುದೇವ ಚನ್ನಬಸವ ಮಹಾಸ್ವಾಮೀಜಿಗಳ ಪಾದಚರಣೆಗಳಲ್ಲಿ ಶರಣು ಶರಣಾರ್ಥಿಯನ್ನು ಹೇಳುತ್ತಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ ನಾಡಿನ ಹಿರಿಯ ಸಾಹಿತಿಗಳು, ಚಿಂತಕರು, ಬಹುಶಃ ಅವರು ಮಾಡಿದಂಥ ಎಲ್ಲ ಕನ್ನಡದ ಚಿತ್ರಗಳು ಕನ್ನಡಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಒಬ್ಬ ಮಹಾ ನಿರ್ದೇಶಕರು ಆಗಿರುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಾಹಿತಿಗಳು ಬರಗೂರು ರಾಮಚಂದ್ರಪ್ಪನವರೇ, ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನಾವೆಲ್ಲ ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ನಿರಂತರವಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಬೇಕು ಅಂತ ಹೇಳಿ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರ ಆ ಸಂದರ್ಭದಲ್ಲಿ ಉಟ್ಕೊಂಡಂಥ ಮಹಿಷಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ವರದಿ ಅನುಷ್ಠಾನ ಆಗಬೇಕು ಅಂತ ಹೇಳಿ ಇಲ್ಲಿವರೆಗೂ ಏನು ಹೋರಾಟ ಮಾಡ್ಕೊಂಡು ಬರ್ತಾ ಇದೀವೋ, ಅವರ ಇವತ್ತವರೆಗೂ ಆ ವರದಿ ಜಾರಿಗೆ ಆಗಲಿಲ್ಲ. ಮೊನ್ನೆ ಮೊನ್ನೆನೂ ಸಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೋಸ್ಕರ ಉದ್ಯೋಗ ಮೀಸಲಾತಿಯನ್ನು ಡಾಕ್ಟರ್ ಸರೋಜಿನಿ ಮಹಿಷಿಯ ವರದಿಯ ಪ್ರಕಾರ ಇವತ್ತಿಗೆ ಅನುಗುಣವಾಗಿ ಜಾರಿಗೆ ತರಬೇಕು ಅಂತ ಹೇಳಿ ಭಾರಿ ದೊಡ್ಡ ಹೋರಾಟವನ್ನು ನಾವು ಮಾಡಿದ್ವು. ಆ ಕುಟುಂಬದ ಡಾಕ್ಟರ್ ಹೇಮಲತಾ ಮಹಿಷಿಯವರು ಖ್ಯಾತ ವಕೀಲರು ಈ ಕಾರ್ಯಕ್ರಮದಲ್ಲಿ ಭಾರಿ ವಿಶೇಷವಾಗಿ ಭಾಗಿಯಾಗಿದ್ದಕ್ಕಾಗಿ ನಾನು ಅವ್ರನ್ನ ವಿಶೇಷವಾಗಿ ಅಭಿನಂದಿಸ್ತೇನೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ ನೀವೆಲ್ಲ ಸ್ವಾಮೀಜಿಯವರು ಹೇಳಿದಾಗೆ ಭಾರಿ ದೂರದ ಊರುಗಳಿಂದ ಬಂದಿದ್ದೀರಿ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, ಯಾಕೆಂದರೆ ಕರ್ನಾಟಕದಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕ ಅಂತ ಹೇಳಿ ಇಪ್ಪತ್ನಾಲ್ಕು ಗಂಟೆ ಯಾರಾದರೂ ಮಾತಾಡ್ತಾರೆ ಅಂದರೆ ಅದು ನಾನೇ. ಹಾಗಿರುವಾಗ ಮತ್ತೆ ನಿಮ್ಮ ಜೊತೆಯಲ್ಲಿ ಮಾತಾಡಿದ್ರೆ ಅಷ್ಟೊಂದು ಸರಿ ಅಂತ ಅನಿಸಲ್ಲ. ಇವ್ರ ಮಾತನ್ನ ದಿನ ಕೇಳ್ತೀವಪ್ಪ, ಇಲ್ಲೂ ಬಂದು ಮಾತಾಡ್ತಾ ಇದ್ದಾರಲ್ಲ ಅನ್ನೋ ಥರ ಆಗಬಾರ್ದು. ಹಾಗಾಗಿ ವೇದಿಕೆಯಲ್ಲಿರುವಂಥ ಎಲ್ಲ ನನ್ನ ಹಿರಿಯ ಬಂಧುಗಳಿಗೆ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತಾ, ಹಕ್ಕ ಅವತ್ತಿಗೆ ಹಕ್ಕಮ್ಮದೇವಿ ಅಕ್ಕ ಅನ್ನಿಸ್ಕೊಂಡ್ರೆ ಈಗ ಕರವೇ ಒಳಗಡೆ ಒಬ್ಬ ಅಕ್ಕ ಹೇಮಲತಾ. ಹೇಮಲತಾ ಸುಮ್ಮನೆ ಕೂರೋಂಗಿಲ್ಲ, ಏನಾದರೂ ಮಾಡ್ತಾರಲೇ ಇರಬೇಕು. ಬಹುಶಃ ಅವಳ ಕಾಳಜಿ, ಕಳಕಳಿ, ಅವಳ ಸಾಹಿತ್ಯ ಚಿಂತನೆ, ಹೋರಾಟದ ಆಲೋಚನೆಗಳು ನಿರಂತರವಾಗಿ ಇರ್ತವೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸುಮ್ಮನೆ ಸಮಯ ಕಳಿಬೇಡ, ಏನಾದರೂ ಬರಿತಾ ಹೋಗು ಅಂತ ಹೇಳಿ. ಹಾಗಾಗಿ ಒಂದಷ್ಟು ಬರವಣಿಗೆ ಅವಳ ಕೈಯಿಂದ ಇತ್ತೀಚೆಗೆ ಭಾರಿ ಆಗ್ತಾ ಇದೆ. ನನಗೆ ಭಾರಿ ಖುಷಿ. ಬಹುಶಃ ಯಾರು ಎಷ್ಟು ಖುಷಿ ಪಡ್ತಾರೋ ಗೊತ್ತಿಲ್ಲ. ಕರವೇ ಒಳಗಡೆ ಹೇಮಲತಾ ಅಂದಾಗ ಕರವೆಯ ಒಂದು ಕುಟುಂಬ, ನಮ್ಮ ಹೆಣ್ಮಕ್ಳಿಗೆ ಕರವೆ ಒಳಗಡೆ ಇರುವಂಥ ಹೆಣ್ಮಕ್ಳಿಗೆ ಕರವೆ ಅದೊಂದು ತವರು ಮನೆ ಅಂತ ಹೇಳಿ ಯಾವಾಗಲೂ ಅವರು ಕರೀತಾರೆ. ಅವ್ರ ಬಗ್ಗೆ ಯಾರಾದರೂ ನಾಲ್ಕು ಒಳ್ಳೆ ಮಾತು ಹಾಡಿದಾಗ ಯಾರಿಗೆ ಎಷ್ಟು ಖುಷಿ ಆಗುತ್ತೋ ನನಗೆ ಅದರ ಹತ್ತರಷ್ಟು ಖುಷಿ ಆಗತ್ತೆ. ಇವತ್ತು ಈ ಕಾರ್ಯಕ್ರಮವನ್ನು ನೋಡಿದಾಗ, ಈ ಕಾರ್ಯಕ್ರಮದಲ್ಲಿ ಬಂದು ಅತಿಥಿಗಳು ಮಾತಾಡಿದಾಗ, ಪೂಜ್ಯರು ಬರಗೂರು ರಾಮಚಂದ್ರಪ್ಪನಂಥವರು ಅವ್ರ ಬಗ್ಗೆ ಒಂದು ನಾಲ್ಕು ಮಾತು ಹಾಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗತ್ತೆ. ಬಹುಶಃ ನಿರಂತರವಾಗಿ ಕನ್ನಡ ನಾಡಿನ ಅನೇಕ ಸಮಸ್ಯೆಗಳು ನಮ್ಮ ಕಣ್ಣು ಮುಂದೆ ಇದೆ.
ಯಾರು ಎಷ್ಟು ಮಟ್ಟಿಗೆ ಅದಕ್ಕೆ ಉತ್ತರವನ್ನು ಪಡೀತಾರೋ, ಸ್ಪಂದಿಸ್ತಾರೋ, ತನ್ನ ಬದುಕು ಜೀವವನ್ನು ಒತ್ತೆ ಇಟ್ಟು ನಿಲ್ತಾರೋ ಗೊತ್ತಿಲ್ಲ. ನಾನು ಇಪ್ಪತ್ತ ನಾಲ್ಕು ಗಂಟೆ ಕುಂತರು ನಿಂತರು ಮಲಗಿರು ಕನ್ನಡ ಕನ್ನಡ ಅನ್ನುವ ಜಪ ನಿರಂತರವಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾಮಫಲಕ ಕನ್ನಡದಲ್ಲಿ ಎಲ್ಲ ಕಡೆ ನಾಮಫಲಕದ ಶೇಕಡ ಅರವತ್ತು ಕನ್ನಡ ಆಗಬೇಕು ಅಂತ ಒಂದು ದೊಡ್ಡ ಹೋರಾಟ ನಡೆಯಿತು. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರ, ನಮ್ಮ ಜನಪ್ರತಿನಿಧಿಗಳು ಅವರೆಲ್ಲ ಭಾರಿ ಚೆನ್ನಾಗೇ ಇದ್ದರು, ಎಲ್ಲರೂ ಚೆನ್ನಾಗೇ ಇದ್ದರು. ಕೊನೆಗೆ ಆ ನಾಮಫಲಕದ ಹೋರಾಟದ ದಿನ ರಾತ್ರಿ ಹನ್ನೊಂದು ಗಂಟೆಗೆ ನನ್ನ ಬಂಧಿಸಿ ಹದಿನಾರು ದಿವಸ ಜೈಲಿಗೆ ಕಳಿಸಿರು, ಹದಿನಾರು ಕೇಸ್ ಹಾಕಿರು. ಆಗ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಒಂದು ಮಾತು ಹೇಳಿದ್ದೆ, ಈ ರಾಜಕಾರಣಿಗಳ ಬ್ಲಡ್ ಗ್ರೂಪು ಬೇರೆ ಬೇರೆ ಐತೆ ಅಂತ ಅಂದ್ಕೊಂಡಿದ್ದೆ, ನಿಮ್ಮೆಲ್ಲರ ಬ್ಲಡ್ ಗ್ರೂಪು ಒಂದೇ ಅಂತ. ಯಾಕೆ ಆ ಮಾತು ಹೇಳಿದೆ ಅಂದರೆ ಭಾರಿ ಕಷ್ಟ. ಈಗ ಸ್ವಾಮೀಜಿಯವರು ಅನೇಕ ವಿಚಾರಗಳನ್ನು ಹೇಳುವಾಗ ನನಗನ್ನಿಸ್ತಾ ಇತ್ತು, ಸ್ವಾಮೀಜಿ ಸ್ವಾಮೀಜಿಯವರು, ಬರಗೂರು ರಾಮಚಂದ್ರಪ್ಪನಂತರು, ನಾಡಿನ ಅನೇಕ ಚಿಂತಕರು ನಿಮ್ಮ ಪಾಠ ಎಲ್ಲಾಗಬೇಕು ಅಂದರೆ ಒಂದು ವಾರನೋ ಹದಿನೈದು ದಿವಸ ಆ ಇನ್ನೂರ ಇಪ್ಪತ್ನಾಲ್ಕು ಜನರನ್ನು ಎಲ್ಲರ ಕರ್ಕೊಂಡೋಗಿ ಕೂರಿಸಿ ಅವ್ರ ಅವ್ರಿಗೆ ನಿಮ್ಮ ಪಾಠ ಆಗಬೇಕು. ಬಸವಣ್ಣವರ ವಿಚಾರ ಇದೆಯಲ್ಲ ನೋಡ್ರಿ, ಮೊನ್ನೆ ನಾನು ಸಿದ್ದರಾಮಯ್ಯನವ್ರು ಕೇಳಿದೆ, ಎಲ್ಲ ಸರ್ಕಾರದ ಕಚೇರಿಗಳಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಹಾಕಬೇಕು ಅಂತ. ಬಹುಶಃ ಯಾರೇನು ಹೇಳಿದ್ರೆ ಗೊತ್ತಿಲ್ಲ, ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಿದೆ ನೇರವಾಗಿ, ಬರೀ ಭಾವಚಿತ್ರ ಹಾಕ್ಕೊಂಡ್ರೆ ಪ್ರಯೋಜನ ಇಲ್ಲ, ಬಸವಣ್ಣವರ ವಿಚಾರಗಳನ್ನು ನಿಮ್ಮೆಲ್ಲ ಮಂತ್ರಿಮಂಡಲದಲ್ಲಿ ಇದಾರಲ್ಲ ಆ ಮಂತ್ರಿಗಳಿಗೆ, ಶಾಸಕರ ಅಂತರಂಗಕ್ಕೆ ತುಂಬ್ರಿ ಅಂತ ಹೇಳಿದೆ. ಈಗೆಲ್ಲ ಹೇಳಿಲ್ವ, ಕಳ ಬೇಡ, ಕೊಲ ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ಅದನ್ನೆಲ್ಲವನ್ನ ಎಲ್ಲಾದರೂ ನೋಡ್ತೀವಿ ಅಂದರೆ ವಿಧಾನಸೌಧದೊಳಗಡೆ ನೋಡ್ತೀವಿ. ಅವರು ಈ ದೇಶಕ್ಕೆ ಉಪದೇಶ ಮಾಡ್ತಾರೆ, ಈ ನಾಡಿಗೆ ಉಪದೇಶ ಮಾಡ್ತಾರೆ. ಯಾವುದೋ ಕಾಲದಲ್ಲಿ ಕೇಳಿದ್ದು ಆಲಿಬಾಬಾ ನಲವತ್ತು ಮಂದಿ ಕಳ್ಳರು ಅಂತ.
ಆದರೆ ಈಗ ಕಣ್ಣು ಕಣ್ಣು ಮುಂದೆ ನೋಡ್ತಾ ಇದ್ದೀವಿ. ನನ್ನ ಮನೆ ಒಬ್ಬ ಶಾಸಕರು ಕೇಳಿದೆ, ಅವನು ಹೇಳ್ದ ಐದು ಸಾವಿರ ಐದು ಸಾವಿರ ಕೋಟಿ ಅನುದಾನ ತಗೊಂಬಂದೆ ಅಂತ ಹೇಳ್ದ. ನಾನು ಆ ಶಾಸಕನ ಪ್ರಶ್ನೆ ಮಾಡಿದೆ, ಐದು ಸಾವಿರ ಕೋಟಿ ಅನುದಾನ ತಂದರೆ ನಿನ್ನ ಕ್ಷೇತ್ರ ರಾಮರಾಜ್ಯವಾಗುತ್ತಲ್ವಾ ಅಂದ. ಅದಕ್ಕೆ ತಕ್ಷಣ ಉತ್ತರ ಕೊಟ್ಟಿದ್ದೇನು ಅಂದರೆ, ಯಾವ ರಾಮರಾಜ್ಯ ಗೌಡ್ರೆ, ಐದು ಸಾವಿರ ಕೋಟಿಗೆ ಇಪ್ಪತ್ತು ಪರ್ಸೆಂಟ್ ಲೆಕ್ಕ ಹಾಕ್ರಿ, ಲೆಕ್ಕ ಹಾಕ್ರಿ ಇಪ್ಪತ್ತು ಪರ್ಸೆಂಟ್. ಇನ್ನು ಒಂದೊಂದು ಚುನಾವಣೆ ನೂರು ನೂರು ಕೋಟಿ ಖರ್ಚು ಮಾಡಿದ್ರು ಇನ್ನೂ ಹತ್ತು ಚುನಾವಣೆಯಲ್ಲಿ ನಾನೇ ಗೆಲ್ತೀನಿ. ಎಲ್ಲಿವರೆಗೂ ದುಡ್ಡು ತಗೊಳ್ಳೋರು ಇರ್ತಾರೋ ಅಲ್ಲಿವರೆಗೂ ನಾವು ಕೊಡೋರು ಇರ್ತೀವಿ, ಹಾಗಾಗಿ ನಾವೇ ಗೆಲ್ತೀವಿ. ಇನ್ನೆಲ್ಲಿ ಸರಿಯಾಗುತ್ತೆ ನೋಡಿ. ಇವತ್ತು ಎಪ್ಪತ್ತು ಸಾ ಎಪ್ಪತ್ತಾರು ಸಾವಿರ ಮಕ್ಕಳು ಕನ್ನಡದ ವಿದ್ಯಾರ್ಥಿಗಳು, ಕನ್ನಡದ ಪರೀಕ್ಷೆಯನ್ನು ತಗೊಂಡಂಥ ವಿದ್ಯಾರ್ಥಿಗಳು, ಕೆ ಎಸ್ ಪರೀಕ್ಷೆ ಬರೆದಂಥ ವಿದ್ಯಾರ್ಥಿಗಳು ಸುಮಾರು ಎರಡು ಮೂರು ತಿಂಗಳಿಂದ ಹೋರಾಟ ನಡೀತಾ ಇದೆ. ಯಾರಿಗೂ ಗೊತ್ತಿಲ್ಲ, ಯಾರು ಮಾತಾಡೋರು ಇಲ್ಲ, ಮಾತಾಡೋಂಗಿಲ್ಲ. ಬರಗೂರು ರಾಮಚಂದ್ರಪ್ಪನವ್ರ ಪತ್ರ ಬರೆದ್ರು, ಅನೇಕರು ನಾಡಿನ ಹಿರಿಯ ವಿವಿಧ ಕ್ಷೇತ್ರದ ಗಣ್ಯರ ಪತ್ರ ಬರೆದ್ರು. ನಾನಂತೂ ಅವ್ರಿಗೆ ಸುಮಾರು ಅವರ ಹೋರಾಟ ಪ್ರಾರಂಭ ಆದಾಗಿಂದ ಜೊತೆಲಿ ಇತ್ಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಅವ್ರಿಗೋಸ್ಕರ ಇವತ್ತಿಗೂ ಹೋರಾಟ ಮಾಡ್ತಾ ಇದ್ದೀನಿ. ಈಗ ಏನು ಬರುತ್ತೋ, ಏನು ಹೇಳ್ತಾರೋ, ಯಾವ ಆದೇಶಗಳು ಬರ್ತವೋ ಅಂತೇಳಿ ಕಾಯ್ತಾ ಇದ್ದೀನಿ. ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ತಿದ್ದಿ ತೀಡಿ ಸರಿಯಾದವರು ಆ ಪವಿತ್ರವಾದಂಥ ಕನ್ನಡಿಗರ ಶಕ್ತಿ ಸೌಧದ ಕುತ್ಕೋಬೇಕಾದವರು ಕುತ್ಕೊಳ್ಳಿಕ್ಕಾಗದೆ ಎಂಥ ಮಹಾನ್ ಭ್ರಷ್ಟರು ಹೋಗಿ ಕೂತಿದ್ದಾರೆ ಅಂದರೆ ಭಾರಿ ಹಿಂಸೆ ಅನಿಸುತ್ತೆ. ಒಂದ್ಸಲಿ ನನಗೇನಾದರೂ ಅವಕಾಶ ಕೊಟ್ಬಿಟ್ರೆ ಕಾನೂನು ಚೌಕಟ್ಟಲ್ಲಿ ಒಂದಿನ ವಿಧಾನಸೌಧಕ್ಕೆ ನುಗ್ಗಬೇಕು ಅಂತ ಅನಿಸಿದೆ ನನಗೆ. ಅಷ್ಟು ಬೇಸರ ಆಗತ್ತೆ. ಯಾರನ್ನು ಕೇಳಬೇಕು? ಬೇಲಿ ಎದ್ದು ಒಲವ ಮೇದೊಡೆ, ಏರಿ ಎದ್ದು ಕೆರೆಯ ನೀರ ಕುಡಿದೊಡೆ, ತಾಯಿಯ ಹಾಲು ಎದೆಯ ಹಾಲು ನಂಜಾದೊಡೆ, ಯಾರಿಗಯ್ಯ ಹೇಳಲಿ ದೂರು? ಯಾರು? ಈ ರಾಜ್ಯದ ಮುಖ್ಯಮಂತ್ರಿ ಹೋಗಿ ಜೈಲಲ್ಲಿ ಕೂತ್ಕೊಳ್ಳಿಲ್ವಾ ಭ್ರಷ್ಟಾಚಾರದಲ್ಲಿ? ಮಂತ್ರಿಗಳು ಹೋಗ್ಲಿಲ್ವಾ ಜೈಲಿಗೆ? ಹಾ, ಮತ್ತೆ ಇನ್ಯಾರಿಗೆ ಹೇಳಬೇಕು? ನಮ್ಮ ನೋವುಗಳನ್ನ, ಕನ್ನಡದ ನೋವುಗಳನ್ನ ಯಾರ ಹತ್ರ ಹೇಳ್ಕೋಬೇಕು, ಯಾರಿಗೆ ಹೇಳಬೇಕು? ಭಾರಿ ಬೇಸರ ಆಗುತ್ತೆ, ಹಿಂಸೆ ಆಗುತ್ತೆ. ಅದಕ್ಕೆ ಪ್ರತಿ ತಿಂಗಳಲ್ಲಿ ಒಂದು ದಿವಸ ಯಾವತ್ತಾರ ಒಂದು ಒಂದು ಶನಿವಾರನೋ ಯಾವ್ದಾರ ಒಂದು ದಿನ ಯಾವ ಅವತ್ತಿನ ಕಲ್ಯಾಣ ಇತ್ತಲ್ಲ ಅನುಭವ ಮಂಟಪ, ಅದರ ಮಾದರಿಯಲ್ಲಿ ಇವತ್ತು ಅವ್ರನ್ನೆಲ್ಲ ಕೂರಿಸ್ಕೊಂಡು ಒಂದಷ್ಟು ತಿದ್ದಿ ತೀಡಿ ಹೇಳಬೇಕಾಗತ್ತೆ. ಇಲ್ಲದೆ ಹೋದರೆ ಭಾರಿ ಕಷ್ಟ ಆಗತ್ತೆ, ಭಾರಿ ಕಷ್ಟ ಆಗತ್ತೆ.
ಎಲ್ಲ ಯಾರು ಕೂತಿದ್ದಾರೆ? ಚಿಂತಕರ ಚಾವಡಿ ಅಂತ ಕರೀತಿದ್ರು ವಿಧಾನ ಪರಿಷತ್ತು. ಯಾರಾದರೂ ಚಿಂತಕರಿದ್ದಾರ ಇವತ್ತು ವಿಧಾನ ಪರಿಷತ್ತಲ್ಲಿ? ಭೂಮಾಫಿಯಾಗಳು, ಹಾಂ, ಫೈನಾನ್ಸ್ ಮಾಫಿಯಾಗಳು, ಬರೇ ಮಾಫಿಯಾಗಳೇ ಹೋಗಿ ಕೂತಿದ್ದಾರೆ. ಅಲ್ಲಿ ಬಿಟ್ಟರೆ ಯಾವ ಚಿಂತಕರು ಇಲ್ಲ. ಎಲ್ಲಿ ಕೂತಿದ್ದೀರಿ ಚಿಂತಕರು? ನೋಡ್ರಿ, ಇಲ್ಲಿ ಕೂತಿದ್ದೀರಿ, ಇಲ್ಲಿ ಕೂತಿದ್ದೀರಿ ಚಿಂತಕರು. ಎಲ್ಲ ಕ್ಷೇತ್ರದ ಚಿಂತಕರು ಒಂದು ಕಾಲಕ್ಕೆ ಅಲ್ಲಿ ಕೂತು ನಾಡಿನ ಅನೇಕ ಆಗು ಹೋಗುಗಳನ್ನು ಮಾತಾಡ್ತಿದ್ದಂಥ ಚಿಂತಕರ ಚಾವಡಿ ವಿಧಾನ ಪರಿಷತ್ತು ಇವತ್ತು ಚಿಂತಕರ ಪಾಲಿಗೆ ಇಲ್ಲದ ಚಾವಡಿ ಆಗಿ ಇದೆ. ಇಂಥ ಪರಿಸ್ಥಿತಿ ಇದೆ. ಹಾಗಾಗಿ ನಾವು ಇನ್ನೂ ಪುರಾಣ ಪುಣ್ಯ ಪುಣ್ಯಕಥೆಗಳು ಹೇಳ್ಕೊಳ್ಳೋದು ಬದಲಿಗೆ ಈಗ ಏನು ಆಗಬೇಕಾಗಿದೆ, ಏನು ಮಾಡಬೇಕಾಗಿದೆ, ಎಂಥವ್ರನ್ನ ಎಲ್ಲಿ ಕೂರಿಸ್ಬೇಕಾಗಿ ಅನ್ನೋ ಅರಿವು ನಮಗೆ ಬರದೇ ಹೋದರೆ ಭಾರಿ ಕಷ್ಟ ಆಗತ್ತೆ. ಹಾಗಾಗಿ ನಾವು ಕೂತಾಗ ನಾನು ಹೇಮಲತಾ ನಮ್ಮ ಚೇಂಬರಲ್ಲಿ ನಮ್ಮ ಕಚೇರಿಯಲ್ಲಿ ಬರೀ ಇದನ್ನೇ ಮಾತಾಡ್ತಿರ್ತೀವಿ, ಇದನ್ನೇ ಮಾತಾಡ್ತಿರ್ತೀವಿ. ನಾನು ತೊಗೊಂಡೋದ್ರು, ಏನು ಮಾಡಲಿಲ್ಲ ಅಪರಾಧ. ಕನ್ನಡದ ನಾಮಫಲಕ ಕರ್ನಾಟಕದ ನೆಲದಲ್ಲಿ ಹಾಕ್ರಿ ಅಂತ ಕೇಳಿದ್ದಕ್ಕೆ, ಪ್ರತಿಭಟಿಸಿದ್ದಕ್ಕೆ ತಗೊಂಡೋಗಿ ಹದಿನಾರು ದಿವಸ ಜೈಲಿಗೆ ಹಾಕಿರು, ಹದಿನಾರು ಕೇಸ್ ಹಾಕಿರು ನನ್ನ ಮೇಲೆ. ಎರಡು ದಿವಸ ಲಾಕಪ್ಪಲ್ಲಿ ಜೈಲ ವಾರ್ಡಲ್ಲಿ ಇಟ್ಟು ನನ್ನ ಒಬ್ಬನ್ನೇ ಎರಡು ದಿವಸ ಊಟ ನೀರು ಕುಡ್ದಂಗೆ ನೋಡ್ಕೊಂಡಂತ ಈ ಸರ್ಕಾರದ ಕೆಟ್ಟ ವ್ಯವಸ್ಥೆ. ಇವರಿಗೆ ಯಾವ ನೈತಿಕತೆ ಇದೆ? ನಮ್ಮದು ಕನ್ನಡ ಸರ್ಕಾರ, ನಮ್ಮದು ಕನ್ನಡ ಸರ್ಕಾರ. ಎಲ್ಲಿದೆ ಕನ್ನಡ? ಎಲ್ಲಿದೆ ಕನ್ನಡ? ಕನ್ನಡ ಇದ್ದಿದ್ರೆ, ಕನ್ನಡಿಗ ಕರ್ನಾಟಕನ ಕಾಳಜಿ ಅಭಿಮಾನ ಇದ್ದಿದ್ರೆ ಇವತ್ತು ಆ ಎಪ್ಪತ್ತಾರು ಸಾವಿರ ಮಕ್ಕಳು ಕನ್ನಡ ಓದ್ದೋರು, ಕನ್ನಡ ಓದ್ದೋರು ಬೀದಿಲಿ ನಿಂತು ಕೂತಿರ್ಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹಾಗಾಗಿ ನಾನಂತೂ ತೀರ್ಮಾನ ಮಾಡಿದಂಥದ್ದು, ಕರ್ನಾಟಕದ ಒಳಗಡೆ ಬರೇ ಬೀದಿಲಿ ನಿಂತು ಹೋರಾಟ ಮಾಡೋದು ಅಷ್ಟೇ ಆಗದೆ ಎಲ್ಲ ಕನ್ನಡದ ಪ್ರಕಾರಗಳಲ್ಲಿ ಒಬ್ಬ ಹೋರಾಟಗಾರನಾಗಿ ಕೆಲಸ ಮಾಡಬೇಕು ಅನ್ನೋ ತೀರ್ಮಾನಕ್ಕಾಗಿ ಇಂಥ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಡಿಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಹಾಗಾಗಿ ಮಹಾಸಂಘರ್ಷ ಯಾತ್ರೆ ಅಂತ ಹೇಳಿ ಇದೇ ಮಾರ್ಚ್ ಇಪ್ಪತ್ತ ಇಪ್ಪತ್ತೇಳರಿಂದ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಭಾರಿ ದೊಡ್ಡ ಕನ್ನಡ, ಕನ್ನಡಿಗ, ಕರ್ನಾಟಕ. ಈಗ ನೋಡಿ, ಮೊನ್ನೆ ಸರ್ಕಾರ ಆದೇಶವನ್ನು ಮಾಡ್ತು, ಅದು ಆಯಿತು. ನಾಮಫಲಕ ಕನ್ನಡ ಅರವತ್ತು ಶೇಕಡ ಆಗಬೇಕು ಅಂತೇಳಿ ಆಗಬೇಕಾದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟ. ನನ್ನ ಹದಿನಾರು ದಿವಸ ಜೈಲಿಟ್ಟರು, ಹದಿನಾರು ಕೇಸ್ ಹಾಕಿರು, ಎರಡು ದಿವಸ ಊಟ ನೀರು ಕೊಡದಲ್ಲೇ ಲಾಕಪ್ಪಲ್ಲಿ ಇಟ್ಟರು, ಎಲ್ಲ ಮಾಡಿದ್ರು. ಇವತ್ತು ಬೀದಿ ಬೀದಿಯಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಮುದ್ದಾದ ಅಂದವಾದ ಕನ್ನಡ ಇಡೀ ಬೆಂಗಳೂರೆಲ್ಲ ಕರ್ನಾಟಕದಲ್ಲಿ ಕಾಣ್ತಾ ಇದೆ.
ಇದು ಬದಲಾವಣೆ, ಇದು ಆಗ್ಬೇಕಾದ್ದು ಬದಲಾವಣೆ. ಮಂತ್ರಕ್ಕೆ ಮಾವಿನಕಾಯಿ ಉದುರೋ ಕಾಲ ಹೋಯ್ತು. ಮಂತ್ರಕ್ಕೆ ಮಾವಿನಕಾಯಿ ಉದುರೋಲ್ಲ. ಏನಾರ ಉಪದೇಶ ಮಾಡಿದ್ರೆ ಕೇಳ್ತಾರೆ, ಕೇಳ್ಬಿಟ್ಟು ಒಂದಷ್ಟು ಮುಖ ಮುಖದ ಮುಂದೆ ಒಳ್ಳೆ ನಾಲ್ಕು ಮಾತು ಹೊಗಳಿಕೆ ಮಾತು ಹಾಡಿ ಹೊರಟೋಗ್ತಾರೆ ಅಷ್ಟೇ. ಆದ್ರೆ ಆಗಬೇಕಾದ್ದು ತುಂಬ ಇದೆ ಕನ್ನಡದ. ಯಾಕೆಂದರೆ ಕರ್ನಾಟಕದಲ್ಲಿ ಕನ್ನಡಿಗರ ಅಸ್ತಿತ್ವ ಇಲ್ಲ ಅನ್ನೋದಾದರೆ ಮಹಿಷಿಯವರು ಹೇಳ್ತಾ ಇದ್ರು, ಒಂದು ಕಾಲಕ್ಕೆ ದಕ್ಷಿಣ ಭಾರತವರ ಭಾಷಾ ಭಾಷಿಕರ ವಲಸೆ ಬೆಂಗಳೂರು, ಈಗ ಉತ್ತರ ಭಾರತದ ಭಾಷಿಕರ ವಲಸೆಯಲ್ಲಿ ಬೆಂಗಳೂರು ಮುಳುಗೋಗಿದೆ. ಬರಗೂರು ರಾಮಚಂದ್ರಪ್ಪನವರಿಗೆ ಒಂದು ವಿಚಾರ ಗೊತ್ತಿಲ್ಲ ಅನ್ಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನ ಗುಜರಾತಿಗಳು, ಸಿಂಧಿಗಳು, ಮಾರ್ವಾಡಿಗಳು ಇವರೆಲ್ಲ ಅಶೋಕ ಹೋಟ್ಲಲ್ಲಿ ಒಂದು ಸಭೆ ಮಾಡ್ತಾರೆ. ಸಭೆ ಮಾಡಿ ಹಿಂದಿ ಭಾಷಾ ರಾಜ್ಯಗಳ ಒಕ್ಕೂಟ ಅಂತ ಒಂದು ಸಂಸ್ಥೆಯನ್ನು ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನೆಯ ಮೊದಲನೆಯ ಅಂಶ ನಿರ್ಣಯ ಏನು ಅಂದರೆ, ಬೆಂಗಳೂರಲ್ಲಿ ಕನ್ನಡಿಗರು ಕೇವಲ ಇಪ್ಪತ್ತಾರು ಶೇಕಡ ಪರ್ಸೆಂಟ್. ಬಹುತೇಕ ನಾವು ಉತ್ತರ ಭಾರತದ ರಾಜ್ಯಗಳಿಂದ ಬಂದಂಥ ವಲಸಿಗರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಬೆಂಗಳೂರು ಮಹಾನಗರವನ್ನು ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಿ ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಮನವಿ ಮಾಡಲಿಕ್ಕೆ ಒಂದು ನಿಯೋಗ ಹೊರಡುತ್ತೆ. ಏನೋ ಅಪ್ಪಿ ತಪ್ಪಿ ನನ್ನ ಕಿವಿಗೆ ಬಿತ್ತು, ಅದು ಗೊತ್ತಾಯಿತು. ಅಶೋಕ ಹೋಟ್ಲಲ್ಲಿ ಸಭೆ ನಡೀತಿತ್ತು. ನಮ್ಮ ಹುಡುಗರಿಗೆ ಹೇಳಿದ್ದೆ, ಕಬ್ಬಿನ ಗದ್ದೆಗೆ ಆನೆ ನುಗ್ಗಿರಿ ಹಂಗಾಗುತ್ತೆ ಹಂಗಾಗಬೇಕು ಅಂತ. ಹತ್ತು ಹತ್ತು ನಿಮಿಷದಲ್ಲಿ ಕಾರು ಗೀರು ಎಲ್ಲ ಬಿಟ್ಟು ಹೊರಟೋಗಿದ್ರು. ರಾಷ್ಟ್ರಪತಿಗಳಿಗಲ್ಲ, ಯಾವ ನಿಯೋಗವೂ ಯಾರ ಹತ್ರಕ್ಕೂ ಹೋಗ್ಲಿಕ್ಕೆ ಆಗಿಲ್ಲ ಇವತ್ತವರೆಗೂ. ಹಾಗಾಗಿ ಇಂಥದ್ದೆಲ್ಲವನ್ನ ನಾವು ನೋಡ್ತಾ ಇದ್ದೀವಿ. ಬಹುಶಃ ನಿಮ್ಮಂಥ ಎಲ್ಲರೂ ಸಹ ಈಗ ಕನ್ನಡದ ವಿಚಾರದಲ್ಲಿ ಭಾರಿ ಗಟ್ಟಿ ಧ್ವನಿಯನ್ನು ಎತ್ತಬೇಕು. ಕನ್ನಡದ ವಿಚಾರದಲ್ಲಿ ಕನ್ನಡಿಗರು ಕನ್ನಡವನ್ನು ಮಾತಾಡಿ ಅಂತ ಹೇಳಿಕೊಳ್ಳುವಂಥ, ಮ ಕನ್ನಡವನ್ನು ಬಳಸಿ ಅಂತ ಕೇಳಿಕೊಳ್ಳುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಕನ್ನಡಿಗರ ಮುಂದೆ ಆಗೋದಾದರೆ ಮತ್ತು ಬೇರೆಯವ್ರೇನು ಕನ್ನಡ ಕಲಿತಾರೆ, ಬೇರೆಯವ್ರ ಮುಂದೆ ಹೇಗೆ ಹೇಳ್ಕೋಬೇಕು? ಭಾರಿ ಕಷ್ಟ ಆಗ್ತಾ ಇದೆ. ತಾವೆಲ್ಲ ಇಲ್ಲಿ ಶಿಲ್ಪಿಗಳು, ಭವ್ಯ ಭಾರತದ ಶಿಲ್ಪಿಗಳು, ಭವ್ಯ ಕರ್ನಾಟಕದ ಶಿಲ್ಪಿಗಳು ನೀವಿಲ್ಲಿ ಕೂತಿದ್ದೀರಿ ಇವತ್ತು. ನೀವು ಸರ್ಕಾರಕ್ಕೆ, ಅಧಿಕಾರಕ್ಕೆ, ಇಲ್ಲ ನಮ್ಮ ಮೇಲೆ ಏನಾದರೂ ಕ್ರಮ ಆಗುತ್ತೆ ಅನ್ನೋದಕ್ಕೆ ಅಂಜುಬಾರ್ದು, ಅಂಜುಬಾರ್ದು. ಎಲ್ಲರ ಕೈಲೂ ಮೊಬೈಲ್ ಇದೆಯಲ್ವಾ? ಮೊಬೈಲ್ ಇಲ್ದವ್ರು ಯಾರೂ ಇಲ್ಲ ಇವತ್ತು, ಎಲ್ಲರ ಕೈಲೂ ಮೊಬೈಲ್ ಇದೆ. ಕನಿಷ್ಠ ಸಾಮಾಜಿಕ ಜಾಲತಾಣದಲ್ಲಿ ಕನ್ನಡದ ನಾಡಿನ ಮೇಲೆ ಆಗುವ ದಬ್ಬಾಳಿಕೆ, ಕನ್ನಡದ ಭಾಷೆಯ ಮೇಲೆ ಆಗುವ ದಬ್ಬಾಳಿಕೆ, ಕನ್ನಡಿಗರ ಮೇಲೆ ಆಗುವ ದಬ್ಬಾಳಿಕೆಯನ್ನ ನೇರವಾಗಿ ಯಾವ ಮುಲಾಜು ಇಲ್ದಲೇ ಖಂಡಿಸಬೇಕು.
ನಾನು ಶಿಕ್ಷಕರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಉತ್ತರ ಕರ್ನಾಟಕದ ಭಾಗಕ್ಕೆ ಹೋದರೆ ಬಹುತೇಕ ಶಿಕ್ಷಕರು ಶಾಲೆಯಲ್ಲಿ ಪಾಠ ಮಾಡೋದಕ್ಕಿಂತ ವಿವಿಧ ರಾಜಕಾರಣಿಗಳ ಹಿಂದೆ ಸುತ್ತೋದೇ ಜಾಸ್ತಿ ಇರುತ್ತೆ. ಇಲ್ಲಿ ಹೇಗೋ ಗೊತ್ತಿಲ್ಲ ನನಗೆ, ಉತ್ತರ ಕರ್ನಾಟಕದಲ್ಲಿ ತುಂಬ ಜನ ಹೇಳ್ಕೊತಾರೆ ಅದು. ಪ್ರತಿಯೊಬ್ಬ ರಾಜಕಾರಣಿ ಹಿಂದೆ ಪಾಠ ಮಾಡೋದು ಬಿಡ್ತಾರೆ, ಅವರಿಂದ ಸುತ್ತೋ ಕೆಲಸ ಮಾಡ್ತಾರೆ. ಹಂಗೆ ಆಗಬಾರ್ದು. ಹಾಗಾಗಿ ಎಲ್ಲ ಶಿಕ್ಷಕರು, ನೀವೆಲ್ಲ ಕನ್ನಡದ ಶಿಕ್ಷಕರಿದ್ದೀರಿ, ನೀವು ಕನ್ನಡದ ವಿಚಾರ ಬಂದಾಗ ಅದು ಯಾರೇ ಇರಲಿ ಧ್ವನಿ ಎತ್ತುವಂಥದ್ದು ಆಗಬೇಕು. ಇಲ್ಲದೆ ಹೋದರೆ ಭಾರಿ ಕಷ್ಟ ಇಲ್ಲಿ. ಆ ಕೆಲಸ ಇಂಥ ಕಾರ್ಯಕ್ರಮಗಳ ಮುಖಾಂತರ, ಇಲ್ಲಿ ಬಂದಂಥ ಮಾನ್ಯರ ಮುಖಾಂತರ ಹೆಚ್ಚು ಹೆಚ್ಚು ಆಗಬೇಕು. ಹೇಮಲತಾ, ತಿಂಗಳಿಗೊಂದೊಂದು ಇಂಥ ಕಾರ್ಯಕ್ರಮ ಮಾಡು, ನಾನು ನಿಮ್ಮ ಜೊತೆಯಲ್ಲಿದ್ದೀನಿ. ಕನ್ನಡದ ಕಾಯಕ ಎಲ್ಲ ಪ್ರಕಾರಗಳಲ್ಲಿ ಆಗಲಿ. ಹೋರಾಟಗಾರರು ಅಂದರೆ ಬೀದಿಲಿ ನಿಂತಷ್ಟೇ ಹೋರಾಟ ಮಾಡೋದಲ್ಲ, ಎಲ್ಲ ಪ್ರಕಾರಗಳಲ್ಲಿ ಕನ್ನಡದ ಕಾಯಕ ಆಗಬೇಕು. ಹಾಗಾಗಿ ಇವತ್ತು ಇಂಥದ್ದೊಂದು ಅದ್ಭುತವಾದಂಥ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ಅನೇಕರ ನಮ್ಮ ಹಿರಿಯರ ಪೂಜ್ಯರ ಮಾತುಗಳನ್ನ ಕೇಳಿದಾಗ ಕನ್ನಡ ಎಷ್ಟೇ ಒತ್ತಡ ಇದ್ರೂ ಸಹ ಸೂರ್ಯ ಚಂದ್ರ ಇರೋವರೆಗೂ ಕನ್ನಡ ಉಳಿಯುತ್ತೆ ಅನ್ನೋದಕ್ಕೆ ಇವರೆಲ್ಲರೂ ಸಾಕ್ಷಿ ಆಗ್ತಾರೆ. ಅದಕ್ಕಾಗಿ ಮತ್ತೊಮ್ಮೆ ನಿಮಗೆಲ್ಲ ವಿಶೇಷವಾಗಿ ವಿಶೇಷವಾಗಿ ಯಾವ ಕರುನಾಡಿನ ಶಿಲ್ಪಿಗಳು ಇಲ್ಲಿ ಬಂದು ಕೂತಿದ್ದೀರಲ್ಲ, ಆ ಶಿಲ್ಪಿಗಳಿಗೆ ಮತ್ತೆ ತಮಗೆ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣು.